ಸೈಡಿಗೆ ಬನ್ನಿ.
ಪೊಲೀಸ್ ಅವರಿಂದ ವೆರಿ ಗುಡ್. ಬೆಲ್ಟ್ ಎಲ್ಲ, ಬೆಲ್ಟ್ ಎಲ್ಲಿದೆ?
ಶೂ
ಶೂ
ಶೂ ಬೆಲ್ಟ್
ಶೂ ಮಾಡ್ಕೊ ಸಖತ್ತಾಗಿ ಹೋಗ್ಬೇಕು. ಜಡ್ಜ್ ಮೇಡಮ್ ಏನೋ ಮಾಡ್ತಾರೆ, ಎ ಸಿ ತಹಸೀಲ್ದಾರ್ ಬಂದಿದ್ದಾರೆ, ಹೆಂಗ್ ಹೋಗ್ಬೇಕು ನೀನು?
ಶೂ ಎಲ್ಲ ಹಾಕೊಂಡ್ ಬಾ.
ಹ್ಮ್, ಬಿಡು, ಬಿಡು, ಬೇಗ.
ಇದೆಯಾ ಶೂ?
ಬೆಲ್ಟ್.
ಎಂಟು ತಿಂಗಳಾಗೈತೆ ಇಲ್ಲ.
ಆರು ತಿಂಗಳು ಮತ್ತೆ ಬಿಟ್ಟವ್ರೇನೋ.
ಇಂಪ್ಲಿಮೆಂಟ್ ಮಾಡ್ಬೇಕು ಈಗ. ಅವ್ರು ಪಾಪ ಆರ್ಡರ್ ಮಾಡಿದ್ದಾರೆ ತಾನೇ, ನೀವು ಇಂಪ್ಲಿಮೆಂಟ್ ಮಾಡ್ಬೇಕಲ್ಲ.
ಮೇಡಮ್, ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನು ಅಂದ್ರೆ, ನಿಮ್ಮ ಆರ್ I ಹೇಳ್ಬಿಟ್ಟು ತಮ್ಮ ಇಲಾಖೆ ವತಿಯಿಂದನೇನೆ ಈ ಡೇಟೆಡ್ ಆರ್ಡರ್ ಪ್ರಕಾರ ಇಲ್ಲಿ ಯಾವುದೇ ವ- ಪ್ರವೇಶವಿಲ್ಲ ಮತ್ತೆ ನಿಲುಗಡೆ ನಿಷೇಧವಾಗಿದೆ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಹಾಕಿ madam.
ಹೆದರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
It's my humble request madam. ನಮ್ಮ ಟೀಮ್ ಎಲ್ಲಾ ಪರವಾಗಿ ನಾವು ಕೇಳ್ಕೊಂತಾ ಇದ್ದೇವೆ.
ಹಾಕ್ಸ್ಬೇಕ್ರಿ. ಬೋರ್ಡ್ ಆಯ್ತಾ? ಆರ್ಡರ್ ಅದು ಆರ್ಡರ್ ಇದು ರೆಫರೆನ್ಸ್ ಎಲ್ಲ ಹಾಕಿಬಿಟ್ಟು ಹಾಕಬೇಕು.
ಮೇಡಮ್, ಬೋರ್ಡು ರೆಡಿ ಇದೆ ಮೇಡಮ್. ಬೋರ್ಡು ಮಾಡಿದೀವಿ. ಹಾಕ್ಬೇಕಾದ್ರೆ ನೀವು ನಾಳೆ ಹಾಕ್ತೀನಿ ಅಂತ ಚಕ್ಕರ್ ಕೊಡ್ತೀವಿ.
ಏ ಏನು ಬೋರ್ಡ್ ರೆಡಿ ಇದೆ?
ಅದೇನೆ ಇವ್ರ ಮೇಡಮ್ ಏನ್ ಆದೇಶ ಇದೆಯೋ, ಎಲ್ಲಿದೆ ಅದು?
ಎಲ್ಲಿದೆ ಅದು?
ರೆಡಿ ಮಾಡಿ ಇಟ್ಟಿದ್ದೀನಿ ಸರ್.
ತಗೊಂಡ್ ಬಂದ್ ನೋಡೋಣ.
ಇವಾಗಲೇ ಹಾಕ್ಸ್ಬಿಡೋಣ, ತಗೊಂಡ್ ಬನ್ನಿ. ಅಯ್ಯೋ.
ಬರ್ದಿಲ್ವಾ?
ಎಲ್ಲಿದೆ?
ಮೇಡಮ್, ಬೋರ್ಡ್ ರೆಡಿ ಇದೆ. ಅದು ಬೋರ್ಡ್ ರೆಡಿ ಮಾಡ್ಸಿದ್ದಾರೆ.
ಹೇಳ್ಬಿಡಿ, ಅದನ್ನ ಹೇಳ್ಬಿಟ್ರೆ ರೆಡಿ ಮಾಡಿ.
ಒಂದ್ ಕೆಲಸ ಮಾಡಿ ಶ್ರೀನಿವಾಸ್ ಅವರೇ, ನೀವು ಅದನ್ನ ಆದೇಶ ಬರ್ಸ್ಬಿಟ್ಟು ಆಯ್ತು, ಇಲಾಖೆಯವರು ದುಡ್ಡು ಖರ್ಚು ಮಾಡಲ್ವೇನೋ, ಕೆಳಗಡೆ ನಿಮ್ದೇನೇನೆ ಅದನ್ನ ಬೋರ್ಡ್ ಕೊಡುಗೆನೆ ನಿಮ್ದೇ ಹಾಕ್ಸ್ಬಿಡಿ. ನಾಳೆ ಅದನ್ನೊಂದು ಫ್ಲೆಕ್ಸ್ ಹಾಕ್ಸ್ಬಿಡಿ.
ಕೊಡುಗೆ ಅಂತ ಬರಲ್ಲ.
ಕೊಡುಗೆ ಬೇಡ, ಹಾಕ್ಸ್ಬಿಡಿ.
ಬೇಡ, ಅದು ಹಾಕ್ಲಿಕ್ಕಿಲ್ಲ.
ಹಾಕ್ಸ್ಬಿಡಿ, ಹೋಗ್ಲಿ, ನೀವೇ ಹಾಕ್ಸಿ.
ಈಗ ಅವ್ರ ಆರ್ಡರ್ ಅದು ಅವರು ಇಂಪ್ಲಿಮೆಂಟ್ ಮಾಡೋದು, ಕೊಡುಗೆ ಎಲ್ಲ ಬೇಡ ರೀ.
ಬೇಡ, ಬೇಡ.
ಅಲ್ಲ ಮೇಡಮ್, ಏನ್ ಗೊತ್ತಾ, ಅವ್ರು ಇದುವರೆಗೂ ಮಾಡಿಲ್ಲ ಅಂದ್ರೆ ಯಾರೋ ಡೋನರ್ ಇದಾರೆ ಅನ್ನೋ ತರ ಮಾಡ್ಸೋಣ ಬಿಡಿ.
ಆಯ್ತಾಯ್ತು, ಈಗ ಏನ್ ಗೊತ್ತಾ, ಅವರಿಗೂ ಅವ್ರದ್ದೇ ಆದ ಸವಾಲುಗಳಿರುತ್ತೆ.
ಹಾ, ಸರಿ ಮೇಡಮ್, ನಾಳೆ ನಾಡಿದ್ರಲ್ಲಿ ಈ ವಾರದಲ್ಲಿ ಹಾಕ್ಬಿಡಿ ಮೇಡಮ್.
ಈಗ ನೀವೆಲ್ಲ ಸರ್ಕಾರ ಜೊತೆ ಕೈ ಜೋಡಿಸ್ಬೇಕು, ಹೌದಲ್ವಾ?
ಒಂದು ಶಾಶ್ವತ ಕಾಂಪೌಂಡ್
ಬೇರೆ ದೇಶಗಳಲ್ಲೆಲ್ಲ ಹಾಗೆ ಇದೆ.
ಇಲ್ಲ, ಆಗ್ಲೇ ಆಲ್ರೆಡಿ ಮಾತಾಡಿದ್ದಾರೆ.
ನಮ್ಮಲ್ಲಿ ಏನೇನು
ಇವರು ಪರಮೇಶ್ವರ್ ಸರ್ ಒಪ್ಕೊಂಡಿದ್ದಾರೆ, ಅದನ್ನ ಮಾಡಿಸ್ತೀವಿ ಅಂತ ಹೇಳಿ.
ಮಾಡಿಸ್ತಾರೆ.
ಮೇಡಮ್ ಗಮನಕ್ಕೂ ಎಲ್ಲ ಬಂತು. ಅದಾದ್ಮೇಲೆ ಮೇಡಮ್ ಹತ್ತು ದಿನದಿಂದನೂ ಇದನ್ನ ಶತಾಯಗತಾಯ ಅವರನ್ನ ಮನವೊಲಿಸಿ ಇದನ್ನ
ಈಗ ನೋಡಿ, ಯಾರು ಸುಮ್ನೆ ಕೂತಿಲ್ಲ. ನಮ್ಗೆ
ಯಾಕಂದ್ರೆ ಆ ಸಂವಿಧಾನದಿಂದಾನೇ, ಆ ಧೈರ್ಯದಿಂದಾನೇ ಇವತ್ತು ನೀವೆಲ್ಲ ನೆಮ್ಮದಿಯಾಗಿ ಕ್ಲಾಸಲ್ಲಿ ಕೂತ್ಕೊಂತಿದ್ದೀರಾ. ನಾನು ಸೈನಿಕರಾಗ್ತೀನಿ, ನಾನು ಸ್ಟೂ ಡಾಕ್ಟರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ ಅನ್ನೋ ಧೈರ್ಯ ಬಂದಿರೋದೇ ಆ ಸಂವಿಧಾನದಿಂದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ. ಸೊ ಹಾಗಾಗಿ ಎಲ್ಲರೂ ಏನು ಓದಿಲ್ಲ ಅಂದ್ರೂ ಪರವಾಗಿಲ್ಲ, ಮೊದಲು ಸಂವಿಧಾನ ಓದಿ. ಹ್ಮ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನಮ್ಗೆ ಎಷ್ಟು ಧೈರ್ಯ ತುಂಬಿದ್ದಾರೆ, ನಮ್ಗೆ ಎಷ್ಟು ಸ್ವಾವಲಂಬಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಿಮ್ಗೆ ಅರ್ಥ ಆಗದೆ ಸಂವಿಧಾನ ಓದಿದ್ರೆ ಮಾತ್ರ. ಜೈ ಸಂವಿಧಾನ.
ಈಗ ನೀವು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಸತೀಶ್ ಮಾಡಿಬಿಟ್ಟು ನನಗೆ ನಾಳೆ ನೀವು ನಿಂತು ಬೋರ್ಡ್ ಮುಂದೆ ನಿಂತು ಆ ಹುಡುಗಿನ ನಿಲ್ಲಿಸಿ ಫೋಟೋ ತೆಗೆದು ನಂಗೆ ಕಳಿಸಿ.
ಬೋರ್ಡ್ ಇಲ್ಲೇ ಹಾಕಿ ಸರ್.